ಸಮಾಜಕ್ಕೆ ಇದಕ್ಕೆ ಅಂಥೇಳಿ ಪ್ರಶಸ್ತಿ ಕೊಟ್ಟಿದ್ದಾರೆ. ಬಹಳ ಖುಷಿ ಆಯ್ತು ಇವತ್ತು.
ಈ ಒಂದು ಅವಾರ್ಡ್ ಏನಿದೆ ಅದನ್ನು ನಾನು ನಮ್ಮ ತಾಯಿಗೆ ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ, ನಮ್ಮ ತಂದೆ ತಾಯಿ, ನಮ್ಮ ಫ್ಯಾಮಿಲಿಗೆ.
ಮಹಿಳೆಯರ ಸಬಲೀಕರಣಕ್ಕೋಸ್ಕರ ಕೆಲಸ ಮಾಡೋರು ನಮ್ಮ ಜಿಲ್ಲೆಯಲ್ಲಿ ನಮ್ಮನ್ನು ಆಯ್ಕೆ ಮಾಡಿ ಸ್ಟೇಟ್ ಲೆವೆಲಲ್ಲಿ ನಮಗೆ ಸಿಕ್ಕಿದೆ.
Safe India, sweat India. ನಾವು ಕಷ್ಟಪಟ್ಟಾಗ ವುಮನ್ ಸ್ಟ್ರಾಂಗ್ ಆಗೋದು. ಬರೀ ಹೇಳಿದ್ರೆ ಅಷ್ಟೇ ಆಗಲ್ಲ, ಮಾಡಿ ತೋರಿಸ್ಬೇಕು ಅಂತ ಒಂದು ಯೋಚನೆ ಸ್ಟಾರ್ಟ್ ಮಾಡಿದ್ವಿ.
ಇವತ್ತು ವಿಶೇಷ ಅಂದರೆ ಮಹಿಳಾ ದಿನಾಚರಣೆ. ಎಲ್ಲರಿಗೂ ಶುಭಾಶಯಗಳು. ನಾನು ಹುಬ್ಬಳ್ಳಿನಿಂದ, ಧಾರವಾಡ ಡಿಸ್ಟಿಕ್ನಿಂದ ನನಗೆ ನವಶ್ರೀ ಕಲಾಚೇತನ ಅಧ್ಯಕ್ಷರಾಗಿದ್ದೇನೆ. ನನಗೆ ಸಮಾಜಕ್ಕೆ ಇದಕ್ಕೆ ಅಂಥೇಳಿ ಪ್ರಶಸ್ತಿ ಕೊಟ್ಟಿದ್ದಾರೆ. ಬಹಳ ಖುಷಿ ಆಯ್ತು ಇವತ್ತು. ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವತ್ತು ನಮಗೆ ಪ್ರಶಸ್ತಿಯನ್ನು ನೀಡಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದ. ಇಷ್ಟು ಖುಷಿಯಾಗಿದೆ. ಈ ಮಹಿಳೆಯರಿಗೆ ಬಹಳ ಸ್ಕೋಪ್ ಕೊಡ್ತಾ ಇದ್ದಾರೆ. ಗೃಹಲಕ್ಷ್ಮಿಯನ್ನು ಇದು ಮಾಡಿದ್ದಾರೆ ಮಹಿಳೆಯರಿಗೆ. ಹಾಗೂ ಇನ್ನಿತರ ಕಲ್ಯಾಣ ಇಲಾಖೆಯಿಂದ ಮಹಿಳೆಯರಿಗೂ ಕೂಡ ಭಾಳ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಬಸ್ಸಿಂದ ಪಾಸಿಂದಗೋಸ್ಕರ ಫ್ರೀಯಾಗಿ ಇದು ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ಗೃಹಲಕ್ಷ್ಮಿಯನ್ನು ಇದು ಮಾಡ್ತಾಯಿದ್ದಾರೆ. ಅದಕ್ಕೆ ಎಷ್ಟೋ ಮಹಿಳೆಯರಿಗೆ ಭಾಳ ಅಂದರೆ 2000ದಿಂದ ಅವರಿಗೆ ಹೆಲ್ತ್ ಆಗಲಿ, ಮನೆ ಸಮಸ್ಯೆಗಳೇ ಆಗಲಿ, ಅವ್ರಿಗೆ ಭಾಳ ಉಪಯೋಗ ಆಗಿದೆ. ಅದಕ್ಕೆ ಅವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ಹಾಗೆ ಇವತ್ತು ನಂಗೆ ಪ್ರಶಸ್ತಿ ಕೊಟ್ಟಿದ್ದಾರೆ, ಅದು ಕೂಡ ನಾನು ಭಾಳ ಖುಷಿಯಾಗಿದ್ದೇನೆ. ಅದಕ್ಕೆ ನಮಸ್ಕಾರ ಹೇಳ್ತೀನಿ.
ಮೊಟ್ಟ ಮೊದಲಿಗೆ ಮಹಿಳೆಯರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಈ ಒಂದು ಅವಾರ್ಡ್ ಏನಿದೆ ಅದನ್ನು ನಾನು ನಮ್ಮ ತಾಯಿಗೆ ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ, ನಮ್ಮ ತಂದೆ ತಾಯಿ, ನಮ್ಮ ಫ್ಯಾಮಿಲಿಗೆ. ಹಾಗೂ ಇದು ಎಲ್ಲ ಮಹಿಳೆಯರ ಪರವಾಗಿ ನಾನು ಇದನ್ನು ಅವಾರ್ಡ್ನ ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ. ಸುಮಾರು 2006ರಿಂದನೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿಗೆ ಒಂದು ವಾಲಂಟಿಯರಿಂಗ್ ಸರ್ವಿಸ್ ಮಾಡ್ಕೊಂಡು ಬಂದಿದ್ದೀನಿ. ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಫೀಲ್ಡಲ್ಲಿ ಹೆಣ್ಣು ಮಕ್ಕಳ ಎಜುಕೇಷನ್ಗಾಗಲಿ, ಸ್ಲಮ್ ಮಕ್ಕಳನ್ನು ಅಂಗನವಾಡಿ ಸ್ಕೂಲಿಗೆ ಸೇರಿಸೋದಾಗಲಿ, I was trying to build the gap between the college and corporates. ಹೀಗಾಗಿ ಹೆಣ್ಣು ಮಕ್ಕಳ ಉದ್ಯೋಗ ಮತ್ತು ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟು ಬಹಳಷ್ಟು ಕೆಲಸವನ್ನು ಮಾಡಿದ್ದೇನೆ ಕರ್ನಾಟಕ ಸರ್ಕಾರದೊಟ್ಟಿಗೆ. ಇದೊಂದು ಉತ್ತಮ ವೇದಿಕೆಯನ್ನು ಕಲ್ಪಿಸಿಕೊಟ್ಟಂಥ ಕರ್ನಾಟಕ ಸರ್ಕಾರಕ್ಕೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರಿಗೆ ಮತ್ತು ಮಾನ್ಯ ಸಚಿವರಿಗೆ ಮತ್ತು ನಿರ್ದೇಶಕರಿಗೆ, ಡೈರೆಕ್ಟರ್ಗೆ, ಅಧ್ಯಕ್ಷರಿಗೆ ಹಾಗೂ ನಮ್ಮ ತಂದೆ ತಾಯಿ, ನಮ್ಮ ಫ್ಯಾಮಿಲಿಯವ್ರಿಗೆ ಈ ಮೂಲಕ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಅವಾರ್ಡ್ ನಮ್ಮ ಹಾಸನ್ ಡಿಸ್ಟ್ರಿಕ್ಕಿಂದ ತಗೊಳ್ತಾ ಇದ್ದೀನಿ. ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ವಿಭಾಗದಲ್ಲಿ ತುಂಬ ಸಂತೋಷ ಆಗ್ತಾ ಇದೆ. ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಡೊಮೈನಲ್ಲಿ ಕೊಟ್ಟಿರೋದು actually early recognition of breast cancer and how to avoid that breast cancer ಇರ್ಬೋದು, ಅಥವಾ ಹೆಣ್ಣು ಮಕ್ಕಳಿಗೆ ಉದ್ಯೋಗದ ಅವಶ್ಯಕತೆ ಮತ್ತು ಹೆಚ್ಚು ಹೆಚ್ಚು ಉದ್ಯೋಗ ಮತ್ತು ವಿದ್ಯಾಭ್ಯಾಸದಲ್ಲಿ ಸರಿಸುಮಾರು 80,000ಕ್ಕೂ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕೆಲಸ ಕೊಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದೇವೆ. ಹಾಗೂ 2006ರಿಂದ ಕೆಲಸ ಮಾಡ್ಕೊಬಂದಿದ್ದೀವಿ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದೇವೆ. ಈ ಅವಾರ್ಡ್ ಸಿಗ್ತಿರೋದು ತುಂಬ ಖುಷಿ ಆಗ್ತಾ ಇದೆ. ಇನ್ನಷ್ಟು ಜವಾಬ್ದಾರಿ ಜಾಸ್ತಿ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಎಲ್ರಿಗೂ ಅಭಿನಂದನೆಗಳು and thank you for supporting us. ಎಲ್ಲ ವಿಶ್ವದ ಎಲ್ಲ ಮಹಿಳೆಯರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು ಹಾಗೂ ಎಲ್ಲ ಪುರುಷರಿಗೂ ಕೂಡ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರ ಬೆಂಬಲ ಸಪೋರ್ಟ್ ಇರೋದ್ರಿಂದನೇ ನಾವು ಇಷ್ಟು ಚೆನ್ನಾಗಿ ಮುಂದೆ ಬರ್ಲಿಕ್ಕೆ ಇಷ್ಟ ಆಗ್ತಿದೆ. ಸೊ ಹಾಗಾಗಿ ಎಲ್ಲ ಮೆನ್ಗೆ, ವಿಮೆನ್ಗೆ ಅಭಿನಂದನೆಗಳು. Thank you. ನಾನು ಡಾಕ್ಟರ್ ರಶ್ಮಿ ಕಮಲಾ ರಾಜಶೇಖರ್ ಶೆಟ್ಟಿ ಅಂತ, ಹಾಸನ್ ಡಿಸ್ಟ್ರಿಕ್ಟ್.
ನಮ್ಮದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಈ ಸಿಕ್ಕಿರೋ ಪ್ರಶಸ್ತಿ. ಹೆಚ್ಚಾಗಿ ಹೇಳ್ಬೇಕಂದ್ರೆ ನಾನೊಂದು ಸ್ತ್ರೀಶಕ್ತಿ ಮಹಿಳೆ. ಆ ಸ್ತ್ರೀಶಕ್ತಿಯಾಗಿ 25 ವರ್ಷ ಆಗಿದೆ ಈ ವರ್ಷಕ್ಕೆ. ನಮಗೆ ಸೇವೆಗೆ ಸಿಕ್ಕಿದ ಒಂದು ಗೌರವ ಇದು. ಯಾಕಂದರೆ ಡಿಪಾರ್ಟ್ಮೆಂಟ್ ಕಡೆಯಿಂದ ನಮ್ಮನ್ನು ಆಯ್ಕೆ ಮಾಡಿ ನಮ್ಮ ಉಡುಪಿ ಜಿಲ್ಲೆಗೆ ಫಸ್ಟ್ ಬಂದಿದೆ. ಅದು ಒಂದು ಸಂತೋಷದ ವಿಷಯ. ವುಮೆನ್ ಆ್ಯಂಡ್ ಚೈಲ್ಡ್ ಡಿಪಾರ್ಟ್ಮೆಂಟು ನಮ್ಮ ಉಡುಪಿ ಜಿಲ್ಲೆಗೆ ನನಗೆ ಬಂದಿರೋದು. ಆ ಕಾರಣ ತುಂಬ, ಯಾಕಂದರೆ ನಾವೆಲ್ಲ ಮಹಿಳೆಯರ ಸಬಲೀಕರಣಕ್ಕೋಸ್ಕರ ಕೆಲಸ ಮಾಡೋರು ನಮ್ಮ ಜಿಲ್ಲೆಯಲ್ಲಿ. ಆಗ ನಮ್ಮ DC, DD ಅವರೆಲ್ಲರ ಎನ್ಕರೇಜಿಂದ ನಮ್ಮನ್ನು ಆಯ್ಕೆ ಮಾಡಿ ಸ್ಟೇಟ್ ಲೆವೆಲಲ್ಲಿ ನಮಗೆ ಸಿಕ್ಕಿದೆ. ಇದು ನಾವು ಇಲ್ಲಿ ಸ್ಟೇಟಲ್ಲಿ ತೊಗೊಂಡಿದ್ದು ನಮಗೆ ತುಂಬ ಖುಷಿ ಅನಿಸ್ತಿದೆ. ಯಾಕಂದರೆ ಇದು ನನಗೆ ಸಿಕ್ಕಿದ್ದಲ್ಲ, ನಮ್ಮ ಜಿಲ್ಲೆಯ ಎಲ್ಲ ಹೆಣ್ಮಕ್ಳು ಆಯ್ಕೆ ಮಾಡಿ ಕಳಿಸಿರುವ ಒಂದು ಗೌರವ ಅಂತ ಅಂದ್ಕೊಳ್ತೀನಿ. ಹಾಗೆ ನಮ್ಮ ಒಕ್ಕೂಟ ಸ್ತ್ರೀಶಕ್ತಿ ಒಕ್ಕೂಟ, ಸ್ತ್ರೀಶಕ್ತಿಯಿಂದ ನಾವು ಬೆಳೆದು ಬಂದಾಗ ಈ ಸ್ಟೇಜ್ ಮೆಟ್ಲಿಕ್ಕೆ ಒಂದು ಅವಕಾಶ ಸಿಕ್ತು. ಆಗ ಅದನ್ನು ನಾನು ಇಲ್ಲಿ ತುಂಬ ಹಂಚ್ಕೊಳ್ತೀನಿ. ಇವತ್ತು ನಾವು ಏನು ಸಂಪಾದನೆ ಮಾಡಿದ್ದೀನಿ ಅಂತಂದರೆ ಸ್ತ್ರೀಶಕ್ತಿಯಿಂದ ಸಿಕ್ಕಿದ್ದು ಅಂತ ಅವಕಾಶ ಇದು ನಮಗೆ.
ಹೇಗೆ ಅನ್ನಿಸ್ತು?
ಈ ಪ್ರಶಸ್ತಿ ನಿಜವಾಗಿ ಸಿಕ್ಕಿದೆ ಅಂದರೆ ಒಂಥರ ಅದ್ಭುತನೇ. ಯಾಕಂದರೆ ಹಾಗೆ ಸುಮ್ಮನೆ ಸುಮ್ಮನೆ ಸಿಗೋ ಪ್ರಶಸ್ತಿ ಅಲ್ಲ, ಕಷ್ಟಪಟ್ಟು ನಾವು ಎಷ್ಟು ಸಂಪಾದನೆ ಯಾವ ಥರ ಕೆಲಸ ಮಾಡಿದ್ದೀವಿ ಇದರಲ್ಲಿ ಅಂದರೆ ಇವತ್ತು ಸಿಕ್ಕಿದ್ದ ಗೌರವನೇ ಅದು ಸಂಪಾದನೆ ಆಗಿ ಇರುತ್ತೆ ನಮಗೆ. ಇದರಿಂದ ನಾನು ತುಂಬ ಖುಷಿ ಪಡ್ತೀನಿ.
ಎಲ್ಲ ವುಮೆನ್ಸ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ?
ಎಲ್ಲ ವುಮೆನ್ಸಿಗೂ, ಯಾಕಂದರೆ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಎಲ್ಲ ವುಮೆನ್ಸಿಗೂ ಈ ಪ್ರಶಸ್ತಿ ನನಗೆ ಸ್ವಲ್ಪ ತುಂಬ ಖುಷಿಯಾಗಿದೆ. ಯಾಕಂದರೆ ಅವ್ರು ನಿಮ್ಗೆ ಯಾವತ್ತೋ ಸಿಗಬೇಕಿತ್ತು, ಇವತ್ತು ಸಿಕ್ಕಿದೆ ಅಂತ ಇದ್ದಾರೆ. ಆ ಒಂದು ಯಾಕಂದರೆ ನನ್ನ ಕೈಯಲ್ಲಿ ಏನಾಗುತ್ತೆ ನಮ್ಮ ವುಮೆನ್ಸ್ ಕಡೆಗೆ ನಾನು ಕೆಲಸ ಮಾಡೋ ಆ ಕೆಲಸನ ಇನ್ನೂ ಚೆನ್ನಾಗಿ ಮಾಡಿಕೊಡ್ತೀನಿ ನಮ್ಮ ಜಿಲ್ಲೆಯಲ್ಲಿ. ಇದಕ್ಕೆಲ್ಲ ನಮ್ಮ DCಗಳು, DDಗಳು ಎಲ್ಲರೂ ನಮಗೆ ಅಭಯ ಇದ್ದರೆ ತುಂಬ ಖುಷಿಯಾಗಿದೆ.
ನಮಸ್ತೆ, ನಾನು ಅದಿತಿ ಪರಪ್ಪ, ಧಾರವಾಡದಿಂದ. ನನ್ನ ಅವಾರ್ಡ್ ನನ್ನ ಕೋಚಿಗೆ, ನನ್ನ ಅಮ್ಮ, ಕೋಚ್ ಎರಡು ಅಮ್ಮನೇ, ನಮ್ಮ ಅಮ್ಮಗೆ ಡೆಡಿಕೇಟ್ ಮಾಡ್ತೀನಿ. ಆಮೇಲೆ ನಾನು ಇಂಟರ್ನ್ಯಾಷನಲ್ ಪ್ಲೇಯರ್ ಅಲ್ಲದೆ ನನ್ನ ಜೊತೆ ಇರೋರು ಇಂಟರ್ನ್ಯಾಷನಲ್ ಪ್ಲೇಯರ್ ಆಗಬೇಕು, ನನ್ನ ಜೊತೆ ಇರೋರು ವುಮನ್ ಸೇಫ್ ಇರಬೇಕು ಅಂತ ನಾನು ನಮ್ಮ ಜಿಲ್ಲೆ ಎಲ್ಲ ಗೌರ್ಮೆಂಟ್ ಸ್ಕೂಲ್ಸ್, ಗೌರ್ಮೆಂಟ್ ಕಾಲೇಜಿಗೆ ಹೋಗಿ ಅವ್ರಿಗೆ ಸೆಲ್ಫ್ ಡಿಫೆನ್ಸ್, ಆತ್ಮರಕ್ಷಣಾ ಕಲೆ ಹೇಳ್ಕೊಟ್ಟೆ. ಆಮೇಲೆ ನಾನು ಅಷ್ಟೇ ಅಲ್ಲ, ನನ್ನಿರೋ ಎಲ್ಲ ನನ್ನ ಬಂಧುಗಳು ಕೂಡ ತನ್ನ ರಕ್ಷಣೆ ತಾವು ಮಾಡ್ಕೋಬೇಕು ಅಂತ ಯೋಚನೆ ಮಾಡಿ ಅವ್ರಿಗೆಲ್ಲರಿಗೂ ಹೇಳ್ಕೊಟ್ಟೆ. ಆಮೇಲೆ ನಾವು ಈ ಒಂದು ಯೋಜನೆ ಸ್ಟಾರ್ಟ್ ಮಾಡೀವಿ, Safe India Sweat India. ನಾವು ಕಷ್ಟಪಟ್ಟಾಗ ನಾವು ವುಮನ್ ಸ್ಟ್ರಾಂಗ್ ಆಗೋದು. ಬರೀ ಹೇಳಿದ್ರೆ ಅಷ್ಟೇ ಆಗಲ್ಲ, ಮಾಡಿ ತೋರಿಸ್ಬೇಕು ಅಂತ ಒಂದು ಯೋಚನೆ ಸ್ಟಾರ್ಟ್ ಮಾಡಿದ್ವಿ. ಕ್ರೀಡಾ ವಿಭಾಗ ಸೆಲ್ಫ್ ಡಿಫೆನ್ಸ್ ಟೀಚರ್ ಅಂತ ಸಿಕ್ತು. ನಂದು ವಯಸ್ಸು 18 ಸರ್. ನಾನು ಧಾರವಾಡ ಡಿಸ್ಟಿಕ್ಕಿಂದ ಬಂದಿರೋದು. ಅಂಡರ್ ಧಾರವಾಡ ಡಿಸ್ಟಿಕ್ ತಗೊಂಡು ನಾನು ಟ್ರೈನಿಂಗ್ ತೊಗೋತೀನಿ ಸರ್. Thank you.